ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಪದಗ್ರಹಣ ಕಾರ್ಯಕ್ರಮ ಕೂಡ್ಲಿಗಿಯಲ್ಲಿ ಬಹಳ ಅರ್ಥಪೂರ್ಣವಾಗಿ ನಡೀತಾ ಇದೆ, ನಡೆದಿದೆ. ಯಾಕಂದರೆ ಇವತ್ತು ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಸೇರಿರ್ತಕ್ಕಂಥದ್ದು ನೋಡಿದರೆ ಭಾಳ ಖುಷಿ ಅನಿಸುತ್ತೆ. ಯಾಕಂದರೆ ಪತ್ರಕರ್ತರು ಎಲ್ಲರ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಆದರೆ ಪತ್ರಕರ್ತರ ಕಾರ್ಯಕ್ರಮಗಳಿಗೆ ನಮ್ಮ ಜನಪ್ರತಿನಿಧಿಗಳು, ರಾಜಕೀಯ ಮುಖಂಡರು ಮತ್ತು ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಕೂಡ್ಲಿಗಿಯ ಹಿರಿಯರು, ತಾಲೂಕಿನ ಎಲ್ಲ ಮಹಿಳೆಯರು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥದ್ದು ನಿಜಕ್ಕೂ ಬಹಳ ಸಂತಸ. ಮತ್ತು ಕೂಡ್ಲಿಗಿ ತಾಲೂಕಿನ ಒಂದು ಪತ್ರಕರ್ತರ ಇತಿಹಾಸದಲ್ಲಿ ಒಂದು ಸುದಿನ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ಇವತ್ತು ಪದಗ್ರಹಣ ಇದೇ ಮೊಟ್ಟ ಮೊದಲನೇ ಬಾರಿಯಾಗಿದ್ದು, ಇಂಥ ಒಂದು ವೇದಿಕೆಗೆ ನಮ್ಮ ಕೂಡ್ಲಿಗಿಯ ಹಿರೇಮಠದ ಶ್ರೀ ಪ್ರಶಾಂತ ಸಾಗರ ಶ್ರೀಗಳು ಹಾಗೂ ಕಾನಮಡುಗಿನ ದಾಸೋಹ ಮಠದ ಶ್ರೀ ಐಮಡಿ ಶರಣಾರ್ಯರು ಕೂಡ ಸಾನ್ನಿಧ್ಯ ವಹಿಸಿರ್ತಕ್ಕಂಥದ್ದು. ಮತ್ತು ಈ ಕಾರ್ಯಕ್ರಮಕ್ಕೆ ಶಾಸಕರು ಬಹಳ ಆಸಕ್ತಿಯುತವಾಗಿ, ಬಹಳ ಬಹುಬೇಗನೆ, ಬಹಳ ನಮ್ಮ ಸಮಯಕ್ಕೆ ಸರಿಯಾಗಿ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಮ್ಮೆಲ್ಲ ಪತ್ರಕರ್ತರಿಗೆ ಒಂದು ಹುರುಪು ತುಂಬತಕ್ಕಂಥ, ಒಂದು ಸ್ಫೂರ್ತಿ ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ಕೂಡ್ಲಿಗಿ ತಾಲೂಕಿನ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಇತಿಹಾಸದಲ್ಲಿ ಕಚೇರಿಯನ್ನು ನಾವು ಇಲ್ಲಿವರೆಗೂ ಪಡೀಲಿಕ್ಕೆ ಸಾಧ್ಯ ಇದ್ದಿಲ್ಲ. ಯಾಕಂದ್ರೆ ಅನಿಲ್ ಲಾಡ್ ಶಾಸಕರಿದ್ದಾಗ, ನಾನು ಅಧ್ಯಕ್ಷ ಇದ್ದಾಗ ಅವ್ರ ಕಚೇರಿನೇ ಬಿಟ್ಕೊಟ್ಟಿದ್ರು ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ. ಅದಾದ ನಂತರ ನಾಗೇಂದ್ರ ಅವರು ಎರಡು ಸರಿ ಅವಧಿಗೆ ಆದರೂ ಕೂಡ ಕಚೇರಿ ಕೊಡ್ಲಿಕ್ಕೆ ಆಗಲಿಲ್ಲ. ಮತ್ತೆ ಎನ್ ವೈ ಗೋಪಾಲಕೃಷ್ಣ ಸರ್ ಅವರು ಕೂಡ ಪತ್ರಕರ್ತರು ಸಾಕಷ್ಟು ಸಹಾಯ ಮಾಡಿದರು. ಆದರೂ ಕಚೇರಿ ವಿಷಯದಲ್ಲಿ ಯಾಕೋ ಮೌನವಾಗಿದ್ದರು. ಆದರೂ ಇವತ್ತು ಅವರೆಲ್ಲರ ಶಾಸಕರ ಒಂದು ಪ್ರತಿನಿಧಿಯಾಗಿ ನಮ್ಮ ಈಗಿನ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ನಮ್ಮ ಪತ್ರಕರ್ತರಿಗೆ ನಿಮ್ಮ ಜೊತೆ ನಾವು ಇದ್ದೀವಿ, ನೀವು ಒಂದು ಒಳ್ಳೆ ಕೆಲಸ ಮಾಡಿ ಸಮಾಜದಲ್ಲಿ ಒಂದು ನೈತಿಕ ಮೌಲ್ಯಗಳನ್ನ ನೀವು ಉಳಿಸ್ಕೊಂಡು ಹೋಗಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಕಿವಿ ಮಾತು ಹೇಳ್ತಾ ನಮಗೆ ಆಸರೆಯನ್ನು ನೀಡಿರ್ತಕ್ಕಂಥ ಶಾಸಕರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ನಮ್ಮ ಎಲ್ಲ ಕೂಡ್ಲಿಗಿ ಕಾರ್ಯನಿರತ ಪತ್ರಕರ್ತರ ಪರವಾಗಿ ಸಲ್ಲಿಸುತ್ತಿದ್ದಾರೆ ಸರ್. ನಮಸ್ಕಾರ ಮತ್ತೊಮ್ಮೆ ನಿಮಗೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೂಡ್ಲಿಗಿ ಡಿ ಎಸ್ ಪಿ ಸಾಹೇಬರಾಗಿರ್ಬೋದು, ನಮ್ಮ ಬಿ ಒ ಮೈಲೇಶ್ ಆಗಿರ್ಬೋದು, ಮತ್ತೆ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕ ವೆಂಕಟೇಶ್ ಅವರು, ಮತ್ತೆ ನಮ್ಮ ಹಿರಿಯರಾಗಿರ್ತಕ್ಕಂಥ ನಾಗರಾಜ ಮೇಷ್ಟ್ರು, ನೂ ನೂರ್ ಅಹಮದ್ ಅವರು, ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಸತ್ಯನಾರಾಯಣ ಅವರು, ರಾಜ್ಯ ಒಂದು ಸಮಿತಿಯ ಸದಸ್ಯ ಆಗಿರ್ತಕ್ಕಂಥ ವೆಂಕೋಬ ನಾಯ್ಕ ಅವರು, ನಮ್ಮ ಕೂಡ್ಲಿಗಿ ತಾಲೂಕಿನ ಮಲ್ಲಣ್ಣ ಅವರನ್ನು ಬಿಟ್ಟರೆ ಹಿರಿಯ ಪತ್ರಕರ್ತರು ನಮ್ಮ ಅಣ್ಣನ ಸ್ವರೂಪರಾಗಿರ್ತಕ್ಕಂಥ ಉಜಿನಿ ರುದ್ರಪ್ಪ ಅವರು, ಮತ್ತೆ ನನ್ನ ಸಹೋದರ ಕಣಕಲ್ ಮಠ ಅವರು, ಗುಡೇಂ ಪಾಪನಾಯಕ್ ಅವರು, ಗುರುಸಿದ್ದನಗೌಡರು, ಮತ್ತೆ ವೇದಿಕೆಯಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ. ಎಲ್ಲ ಜನ ಜನಪ್ರತಿನಿಧಿಗಳು ನಾನು ಮತ್ತೊಮ್ಮೆ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಶಾಸಕರಿಗೂ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಜನಪ್ರತಿನಿಧಿಗೆ ನಂದೊಂದು ಕಿವಿ ಮಾತು. ಯಾಕಂದ್ರೆ ಪತ್ರಕರ್ತರು ಅವ್ರ ಪರವಾಗಿ ಬರೆದಾಗ ಬಹಳ ಖುಷಿ ಆಗ್ತಾರೆ, ವಿರುದ್ಧವಾಗಿ ಬರೆದಾಗ ಸ್ವಲ್ಪ ಬೇಜಾರಾಗ್ತಾರೆ. ಯಾಕಂದ್ರೆ ನಾವು ಪತ್ರಕರ್ತರು ನಾವು ಯಾರನ್ನ ಶಾಸಕರನ್ನ ಓಲೈಸಿ ಬರೆದ್ರೆ ಒಂದು ವರ್ಗ ಖುಷಿ ಆಗುತ್ತೆ, ಶಾಸಕರ ನ್ಯೂನತೆಯನ್ನು ಬರೆದಾಗ ಒಂದು ವರ್ಗ ಖುಷಿ ಆಗುತ್ತೆ. ಹಿಂಗಿದೆ ನಮ್ಮ ಪತ್ರಕರ್ತ. ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ನಮ್ಮ ಪತ್ರಕರ್ತರಿಗೆ ಇರಬೇಕು. ಅದಕ್ಕೋಸ್ಕರ ಪತ್ರಕರ್ತ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಯಾಕಂದ್ರೆ ಇದಕ್ಕೋಸ್ಕರ ಇರ್ಬೇಕಂತ ನನ್ನ ಭಾವನೆ. ಯಾಕಂದ್ರೆ ಇವತ್ತು ಸಂಭ್ರಮದಲ್ಲಿ ಒಂದು ಹಳ್ಳಿಯಲ್ಲಿ ರಥ ಸಾಗ್ತಾ ಇರ್ತತೆ, ಆಗ ಆ ರಥಕ್ಕೆ ಎದ್ದಾಕ್ತಾರೆ, ಅಡ್ಡಾಕ್ತಾರೆ ಒಂದು ಇದನ್ನ. ಯಾಕಂದ್ರೆ ಅವಾಗ ಏನಾಗುತ್ತೆ, ಆ ಸಂಭ್ರಮ ಪಡಿಸ್ತಕ್ಕಂಥವ್ರಿಗೆ ಒಂದಿಷ್ಟು ಬೇಜಾರಾಗತ್ತೆ. ಓ, ನಾವೆಲ್ಲ ಚೆನ್ನಾಗಿ ಎಳ್ಕೊಂಡು ಹೋಗ್ತಾ ಇದೀವಿ, ಈ ರಥನ ಅಡ್ಡಾಕ್ತಾರಲ್ಲಪ್ಪ ಇವರು ಅಂತ. ಒಂದ್ ವೇಳೆ ನಾವು ರಥನ ಅಡ್ಡಾಕ್ಲಿದ್ರೆ ಅದು ಚರಂಡಿಗೆ ಹೋಗಿ ಬೀಳುತ್ತೆ. ಅವಾಗ ಆಗ್ತಕ್ಕಂಥ ಪರಿಣಾಮ ಬಹಳ ದೊಡ್ಡದಿರುತ್ತೆ. ಅದಕ್ಕೋಸ್ಕರ ಈಗ ಸ್ವಲ್ಪ ನೋವಾದ್ರೂ ಕೂಡ ಆ ಯಾಕೆ ಎದ್ದಾಗ್ತಾರೆ ಅಂದ್ರೆ ಆ ರಥ ಉಳಿಬೇಕು, ಅದು ಬಹುಕಾಲ ಮುಂದೆ ಆ ಗುರಿ ಸಾಗ್ಬೇಕು ಅಂತ ಉದ್ದೇಶ ಇರುತ್ತೆ. ಆ ಉದ್ದೇಶನೇ ಪತ್ರಕರ್ತರು ಕೂಡ ಇವತ್ತು ಶಾಸಕರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅವ್ರು ಮಾಡ್ತಕ್ಕಂಥ ಅವ್ರ ಹಿಂದೆ ಹೊಗಳಭಟ್ರು ಬಹಳ ಜನ ಇರ್ತಾರೆ. ಆ ಹೊಗಳಿಕೆಲೇ ತೇಲೋಗ್ಬಿಡ್ತಾರೆ. ಆದ್ರೆ ನಾವು ಹಂಗ ಹೊಗಳಭಟ್ರಲ್ಲ, ಎಲ್ಲಾದ್ರೂ ತಪ್ಪಿದ್ರೆ ಮುಂದೆ ಎಚ್ಚರಿಸ್ತಕ್ಕಂಥ, ಮುಂದೆ ಅಪಾಯ ಇದೆ. ನೀವು ನೋಡಿ, ಪ್ರಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳು ಒಂದು ಅಪಾಯವನ್ನು ಮುನ್ನೆಚ್ಚರಿಕೆಯಾಗಿ ಆ ಇತರ ಪ್ರಾಣಿಗಳಿಗೆ ನೀಡುತ್ತೆ. ಯಾವ್ದಾದ್ರು ಒಂದು ಹುಲಿ ಕಾಡನ್ನು ಬೇಟೆಯಾಡುತ್ತಂದ್ರೆ ಅಲ್ಲಿ ಮರದ ಮೇಲೆ ಕೂರ್ತಕ್ಕಂಥ ಪಕ್ಷಿ ಮತ್ತೆ ಒಂದು ಕೋತಿ ನಿನಗೆ ಅಪಾಯ ಇದೆ ಅಂತ ತನ್ನ ಕಿರುಚುಕೆ ಮೂಲಕ ಅದನ್ನ ಸಂಗ್ರಹ ಮೂಲಕ ತಿಳಿಸುತ್ತೆ ಆ ಪ್ರಾಣಿಗೆ. ಆಗ ಆ ಪ್ರಾಣಿ ತಪ್ಪಿಸ್ಕೊಳ್ಳುತ್ತೆ. ಹಂಗೆ ಪತ್ರಕರ್ತರು ಕೂಡ ಏನಾದ್ರೂ ತಪ್ಪು ಬರೆದಾಗ ತಪ್ಪಂದ್ಕೊಳ್ಳಿ ನಾವು ಪತ್ರಕರ್ತರು ಕೂಡ ನಮಗೂ ಕೂಡ ಕೆಲವು ಗುಣ ಗುಣಲಕ್ಷಣಗಳು ಇರಬೇಕು. ಯಾವತ್ತು ಪತ್ರಕರ್ತರು ಒಬ್ಬ ರಾಜಕಾರಣಿನ ಟಾರ್ಗೆಟ್ ಮಾಡಬಾರ್ದು, ಒಬ್ಬ ಖಾಸಗಿ ಜೀವನವನ್ನ ಎತ್ತಿರ್ತಕ್ಕಂಥ ಕೆಲಸ ಮಾಡಬಾರ್ದು, ಮತ್ತೆ ಆ, ಓಲೈಕೆ ಮಾಡ್ತಕ್ಕಂಥ ಕೆಲಸನೂ ಮಾಡಬಾರ್ದು. ಸರಿ ತಪ್ಪು ಎರಡನ್ನೂ ಸೂಚಿಸ್ತಕ್ಕಂಥ ಕೆಲಸ ಮಾಡಬೇಕು. ನಾವು ಹೋದ್ಸರಿ ಗುಡೇಕೋಟೆ ಉತ್ಸವದಲ್ಲಿ ಒಂದು ವರದಿ ಬರೆದ್ವಿ. ಶಾಸಕರು ಬಹಳ ಖುಷಿಯಾಗಿ ಅದ್ದೂರಿಯಾಗಿ ಮಾಡಿದ್ರು. ನಮ್ಮ ಕೂಡ್ಲಿಗಿ ತಾಲೂಕು ಇತಿಹಾಸದಲ್ಲೇ ಉತ್ಸವ ಆಗಿಲ್ಲ, ಇವ್ರು ಬಂದ್ಮೇಲೆ ಉತ್ಸವ ಸಾಗಿರ್ತಕ್ಕಂಥದ್ದು ನಿಜಕ್ಕೂ ಬಹಳ ಹೆಮ್ಮೆ. ಅವ್ರ ಬಗ್ಗೆ ಸಾಕಷ್ಟು ಗೌರವ ಇರುತ್ತೆ, ಹೆಮ್ಮೆ ಇರುತ್ತೆ. ಆದ್ರೆ ಜನರು ಹೊರಗಡೆ ಬಂದು ನಮಗೆ ನಾಟಕ ಆಡಕ್ಕೆ ಅವಕಾಶ ಕೊಡ್ಲಿಲ್ಲ, ನಮ್ಗೆ ಅರ್ಧಕ್ಕೆ ಎದ್ದು ಕಳಿಸಿದ್ರು ಅಂತ ಅವ್ರು ಆರೋಪ ಮಾಡ್ತಾರೆ. ಅದನ್ನ ನಾವು ಬರಲಿಲ್ಲ ಅಂದ್ರೆ ಓ ಪತ್ರಕರ್ತರು ಎಂ ಎಲ್ ಎ ಜೊತೆಗೆ ಶಾಮೀಲಾಗಿದ್ದಾರೆ. ನಾವು ಶಾಸಕರು ಕೂಡ ಅವ್ರ ಸ್ಥಾನದಲ್ಲಿ ನಿಂತು ನಾವು ಯೋಚನೆ ಮಾಡ್ಬೇಕು. ನಾವು ನಿಜವಾದ ಪತ್ರಕರ್ತ ಯಾರಾದ್ರೂ ಇದ್ರೆ ನಾವು ಯಾರಾದ್ರೂ ನಾವು ಬರಿತೀವಲ್ಲ ಅವರಿಂದ ಏನ್ ಪರಿಣಾಮ ಆಗುತ್ತೆ ಅಂತಕ್ಕಂಥದ್ದು. ಯಾಕಂದ್ರೆ ಯಾವ್ದಾದ್ರು ಒಂದು ಮಹಿಳೆಯ ವಿಚಾರ ಬರಿಬೇಕಾದ್ರೆ ಒಂದು ಅತ್ಯಾಚಾರ ಆಗಿರುತ್ತೆ, ಅವ್ರ ಹೆಸರು ಬರಿಬಾರ್ದು, ಅವ್ರ ಊರು ಬರಿಬಾರ್ದು. ಯಾಕಂದ್ರೆ ಅದು ಪತ್ರಿಕೆ ಬಂದ್ಬಿಟ್ರೆ ಅವ್ರ ಕುಟುಂಬ ನೋಡಿ ಆತ್ಮಹತ್ಯೆ ಮಾಡ್ಕೊಂತಕ್ಕಂಥ ದಿನಗಳಿವೆ. ಅದಕ್ಕೋಸ್ಕರ ನಾವು ಪತ್ರಕರ್ತರ ಸುದ್ದಿ ಬರಿಬೇಕಂತ ಧಾವಂತದಲ್ಲಿ ನಾವು ನೋಡಲ್ಲ, ಆಕೆ ಒಬ್ಬ ನಮ್ಮ ತಂಗಿ ಆಗಿರ್ಬೇಕು, ನಮ್ಮ ತಾಯಿ ಆಗಿರ್ಬೇಕು, ನಮ್ಮ ತಾಯಿ ಆಗಿದ್ರೆ ಹೇಗೆ ಅಂತ ತಿಳ್ಕೊಂಡು ಬರ್ದಾಗ ನಿಜವಾಗ್ಲೂ ಆ ವರದಿ ಆ ನಿಜವಾದ ಒಂದು ಮೌಲ್ಯಯುತ ಪತ್ರಿಕಾ ಧರ್ಮವನ್ನ ಕಾಪಾಡ್ದಂಗೆ ಆಗುತ್ತೆ. ನಮಗೆ ಅಧಿಕಾರ ಇದೆ, ನಾವ್ ಏನ್ ಬೇಕಾದ್ ಬರಿಬೋದು, ನಾವು ಪ್ರಜಾಪ್ರಭುತ್ವ ನಾಲ್ಕನೇ ಅಂಗ ಅಂತ ಅಲ್ಲ. ಎಲ್ಲಾದ್ರೂ ಒಂದು ಕುಟುಂಬನ ಅಂದ್ರೆ ಎರಡು ಕುಟುಂಬವನ್ನ ಸೇರ್ಸ್ತಕ್ಕಂಥ, ಗಂಡ ಹೆಂಡತಿ ಕೂಡಿಸ್ತಕ್ಕಂಥ ವರದಿಗಳು ಇರ್ಬೇಕು ಹೊರತು ಗಂಡ ಹೆಂಡತಿಯನ್ನ ಬೇರ್ಪಡಿಸ್ತಕ್ಕಂಥ, ಸಮಾಜವನ್ನು ಬೇರ್ಪಡಿಸ್ತಕ್ಕಂಥ, ಸಂಘಟನೆಗಳನ್ನ ಬೇರ್ಪಡಿಸ್ತಕ್ಕಂಥ ವರದಿ ಬರಿಬೇಕಾದ್ರೆ ಅದು ಎಷ್ಟೇ ಕಾನೂನು ಪ್ರಕಾರ ಬಹಳ ಎಚ್ಚರವಾಗಿದೆ. ಅಂತ ಸಾಕಷ್ಟು ಸಂದರ್ಭಗಳು ನಮಗೆ ಬಂದಿದ್ದಾವೆ. ಅಂತ ಸಂದರ್ಭದಲ್ಲಿ ನಾವು ಕೂಡ ಆ ಒಂದು ವೃತ್ತಿ ಘನತೆಯನ್ನ ನಮ್ಮ ಉಜ್ಜಿನಿ ರುದ್ರಪ್ಪ ಆಗಿರ್ಬೋದು ಬಹಳಷ್ಟು. ಯಾಕಂದ್ರೆ ಈಗ ಬರ್ತಕ್ಕಂಥ ಹೊಸ ಪತ್ರಕರ್ತರು ನಾವು ಎಂ ಎಲ್ ಎ ಜೊತೆಗೆ ಇರಬೇಕು, ನಾವು ತಹಶೀಲ್ದಾರ್ ಜೊತೆಗೆ ಇರಬೇಕು, ಡಿ ಎಸ್ ಪಿ ಜೊತೆಗೆ ಇರಬೇಕು, ನಾವು ರಾಜಕಾರಣಿ ಜೊತೆಗೆ ಇರಬೇಕು ಅನ್ನೋದಲ್ಲ, ಸಮಾಜದ ಕಟ್ಟ ಕಡೆಯ ಜನತೆ ಜೊತೆ ಇರಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡು ಯಾವ ಪತ್ರಕರ್ತರು ಬರ್ತಾರೋ ಅವ್ರು ಮಾತ್ರ ಕೊನೆಯೊಳಗೆ ಉಳ್ಳಿಕ್ಕೆ ಸಾಧ್ಯ. ಅಂತ ಪತ್ರಕರ್ತರು ಇದ್ದಾಗ ನಮ್ ನನಗೂ ಕೂಡ ನಾನು ಗುಡೆ ಕೊಡೆಗೆ ವರದಿ ಬರ್ಬೇಕಾರ ನಮ್ಮ ಶಾಸಕರು ಎಷ್ಟು ಬೇಜಾರಾದ್ರು ಅಂತಕ್ಕಂಥ ನೋವಿತ್ತು ನನಗೆ. ಯಾಕಂದ್ರೆ ಅವ್ರು ಅಂತ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿವರೆಗೂ ನಮ್ಮ ತಾಲೂಕಲ್ಲಿ ಒಂದೇ ಒಂದು ಉತ್ಸವ ಆಗಿಲ್ಲ ಈ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರು. ಆ ಹೆಮ್ಮೆ ನಮಗಿದೆ, ನಾವು ಅದು ತೋರ್ಸ್ಕೊಳಲ್ಲ. ಆದ್ರೆ ಸಮಾಜದಲ್ಲಿ ಸಮತೋಲನ ಮಾಡ್ತಕ್ಕಂಥ ಮತ್ತೆ ಸಾಮಾನ್ಯ ಜನರ ಧ್ವನಿ ಆಗ್ತಕ್ಕಂಥ ಕೆಲಸ ಮಾಧ್ಯಮ ಇರಬೇಕು. ಯಾಕಂದ್ರೆ ಇದ್ದಂಥ ಜೊತೆಗೆ ಮಾಧ್ಯಮ ಇದ್ರೆ ಅವ್ರು ಏನ್ ಬೇಕಾದ್ರು, ಈಗ ಗುಂಡುಗಳು ತಿಪ್ಸಮಣ್ಣವ್ರು ಅದಾರ, ಅವ್ರ ಅವ್ರು ನಮ್ ನನ್ನ ನಮ್ಮ ಅವಶ್ಯಕತೆ ಬೇಕಾಗಿಲ್ಲ ಅವ್ರಿಗೆ, ಅವ್ರು ಹೆಂಗ್ ಬೇಕಾದ್ರೂ ಬದುಕ್ತಾರೆ. ಆದ್ರೆ ಕಟ್ಟ ಕಡೆಯ ಒಂದು ಮೊನ್ನೆ ನಮ್ಮ ಶಾಸಕರಿಗೆ ಗೊತ್ತಿದೆ, ಕರ್ನಾಟಕ ಅಂತ ಇದೆ ಹುರುಳಿಯಾಳ ಹತ್ರ, ಅಲ್ಲಿ ಒಂದು ಕುಟುಂಬ ಐದು ಜನರಿಗೆ ಮನೆ ಇದ್ದಿಲ್ಲ. ಐದು ಐದು ಜನ ಹೆಣ್ಮಕ್ಳು, ತಂದೆ ತಾಯಿ ಶಾಲೆ ಬಿಟ್ಟು ಬೇವಿನ ಬೀಜ ಬತ್ತಿ ಬೀಜ ಹಾಸಕ್ ಹೋಗ್ತಿದಾರೆ ಮಕ್ಕಳು. ಹೊಲದಲ್ಲಿ ಜೋಪಡಿ, ಅದು ಮನೆ ಕೂಡ ಅಲ್ಲ ಜೋಪಡಿ, ಅಂತ ಒಂದು ಗುಡಿಸಲು ವಾಸ ಮಾಡ್ತಕ್ಕಂಥ ಒಂದು ವರದಿ ಬರೆದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಎನ್ ಟಿ ಶ್ರೀನಿವಾಸ್ ಅವರಿಗೆ ಫೋನ್ ಮಾಡಿ ಅವ ಮನೆ ಕೊಡಿ ಮೊದಲು ಫಸ್ಟ್ ಅಂತ ಹೇಳಿದ್ರು. ಇಡೀ ರಾಜ್ಯದಲ್ಲಿ ಮೂರು ವರ್ಷ ಎಲ್ಲಿನೂ ಮನೆ ಲಾಕ್ ಆಗಿರೋ ಓಪನ್ ಆಗಿಲ್ಲ. ಆ ಒಂದು ವರದಿಯಿಂದ ಆ ಲಾಕ್ ಮಾಡಿ ಒಂದೇ ಒಂದು ಮನೆ ಆ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಅದು ಪತ್ರಿಕಾಂಗದ ಒಂದು ತಾಕತ್ತು, ಒಂದು ನೈತಿಕ ಮೌಲ್ಯ ಮತ್ತು ನೈತಿಕ ಸ್ಥೈರ್ಯ ಅಂತಕ್ಕಂಥದ್ದು. ಅದಕ್ಕೆ ಶಾಸಕರನ್ನ ನೀವು ಮನೆ ಮುಂದಕ್ಕೆ ಹೋಗಿ ಹಕ್ಕುಪತ್ರ ಕೊಟ್ಟು ಬಂದ್ರು. ಯಾಕೆ ಒಂದು ಉದಾಹರಣೆ ಯಾಕೆ ಹೇಳಿದೆ ಅಂದ್ರೆ, ಪತ್ರಿಕೋದ್ಯಮ ಈ ರೀತಿ ನಾವು ಬಳಸ್ಕೋಬೇಕು ಹೊರತು ಯಾರು ಓಲೈಕೆ ಮಾಡಕ್ಕೆ, ಹೊಟ್ಟೆಪಾಡಿಗೆ, ಜನರ ಹಿಂಸೆ ಮಾಡಕ್ಕೆ. ಇವತ್ತು ಅಧಿಕಾರಿಗಳಂತೂ ಬೇಸತ್ತು ಬಿಟ್ಟಾರೆ, ಹ್ಮ್ ಯಾಕರ ನಾವು ಅಧಿಕಾರಿಗಳಾಗಿದ್ದೇವೆ ಅಂತ. ಆ ರೀತಿ ಆಗ್ಬಾರ್ದು. ಪತ್ರಕರ್ತರು ಬಂದ್ರೆ ಎದ್ ನಿಂತು ಕೈ ಮುಗಿಬೇಕು, ವಾರಿಗೆ ಹೋಗ್ಬಾರ್ದು, ಇವ್ನು ಒಳ್ಳೆ ಕಾಟತ್ತಲ್ಲಪ್ಪ ಇವನು ಬಂದ ಅಂತ. ಆ ರೀತಿ ನಮ್ಮ ಪತ್ರಕರ್ತರು ನಾವೆಲ್ಲ ಇರೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ನನಗೆ ಅಧ್ಯಕ್ಷ ಸ್ಥಾನದಲ್ಲಿ ಇಷ್ಟೊಂದು ಹ್ಮ್ ಬಹಳ ಸಮಯದ ಅಭಾವ ಇದೆ, ಆದ್ರೂ ನಾನು ಹೆಚ್ಚು ಮಾತಾಡಿದ್ದೀನಿ ಅನ್ಸುತ್ತೆ. ನಮ್ಮ ಶಾಸಕರಿಗೆ ನಿಜಕ್ಕೂ ನಮಗೆ ಇವತ್ತು ಕಚೇರಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪತ್ರಕರ್ತ ಎಲ್ಲಾ ಪತ್ರಕರ್ತರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಮತ್ತೊಮ್ಮೆ ನಾನು ಸಲ್ಲಿಸ್ತಾ, ನಿಮ್ ಜೊತೆಗೆ ನೀವು ಒಳ್ಳೆ ಕೆಲಸಕ್ಕೆ ನೂರಾರು ಕೋಟಿ ಅನುದಾನ ತಂದಿದ್ದಾರೆ. ನಾವು ಬೆಳಿಗ್ಗೆ ಎದ್ರೆ ಇವತ್ತು ಶಾಸಕರು ಏನ್ ಕೆಲಸ ಐತೆನಪ್ಪ, ನಮ್ಮ ಮನೆ ಕೆಲಸ ಇದೆ, ಎಷ್ಟು ಉದ್ಘಾಟನೆ ಎಷ್ಟು ಕಾಮಗಾರಿ ಮಾಡ್ತಾರೆ ಅಂತ ನಮ್ಮ ಆತ್ಮದಲ್ಲಿದೆ. ಆದ್ರೆ ಅವರು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಬಿಟ್ರೆ ನಮ್ಗೆ ಯಾರು ಶತ್ರುಗಳಲ್ಲ, ಯಾರು ಮಿತ್ರರುಗಳಲ್ಲ. ಆ, ಒಂದೊಂದು ಸಂದರ್ಭ ಕಾಲ ಹಂಗ್ ಮಾಡುತ್ತೆ. ಆದ್ರೆ ನಾವು ಒಳ್ಳೆ ಕೆಲಸಕ್ಕೆ ಮಾತ್ರ ಮಾಧ್ಯಮದವರು ಅವರಿಗೆ ಬೆನ್ ತಟ್ಟತಕ್ಕಂಥ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ನನಗೆ ನಾಗೇಂದ್ರ ಇದ್ದಾಗ ಒಂದು ಮಾತು ಹೇಳಿದ್ದು, ಅದೊಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಲಾಸ್ಟ್ ಗಾಳಿಪಟಕ್ಕೆ ಅವರು ಪಕ್ಷೇತರ ನಿಲ್ಬೇಕಾದ್ರೆ ಕನ್ನಡಪ್ರಭದಲ್ಲಿ ನಿರಂತರ ಆ, ಅವರ ಒಂದು ವಿರುದ್ಧವಾಗಿ ವರದಿಗಳು ಬಂದು ಅವ್ರೊಂದು ಫೋನ್ ಮಾಡಿ ಹೇಳಿದ್ರು ನನಗೆ ರಾತ್ರಿ, ಗಜಾಪುರಣ ನಾನು ಲಾಸ್ಟ್ ಟೆನ್ ಓವರ್ ಒಂದು ಈಟ್ ಲೂಸ್ ಬಿಡು ಅಂದ್ರು. ನೋಡ್ರಿ ಎಷ್ಟು ದೊಡ್ಡ ಮಾತು ಅವ್ರದ್ದು. ಅಂದ್ರೆ ಅವಾಗ ಇವ್ರಿಗೆ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇದ್ದಿಲ್ಲ, ಒನ್ ಡೇ ಮ್ಯಾಚ್ ಇತ್ತು.
ನಲವತ್ತು ಓವರ್ ಹೆಂಗಾರ ಕಟ್ ಮಾಡಿಕೆ ಲಾಸ್ಟ್ ಟೆನ್ ಓವರ್ ಲೂಸ್ ಬಿಡ್ರಿ ನನಗೆ ಅಂತ. ಎಲೆಕ್ಷನ್ ಟೈಮಲ್ಲಿ ನೀವು ಒಂದು ಸ್ವಲ್ಪ ನಮಗೆ ಲೂಸ್ ಬಿಡ್ರಿ. ಅದು ಎಲೆಕ್ಷನ್ ಟೈಮಲ್ಲೇ ವರದಿ ಬಂದಿದ್ದು, ಹೆಚ್ಚಿಗೆ ಬಂದಿದ್ದು. ಅಂತ ಸಮಯದಲ್ಲಿ ಆ ಮಾತು ಹೇಳಿದರು. ಅದಕ್ಕೋಸ್ಕರ ಪತ್ರಕರ್ತ ನಾಲ್ಕನೇ ಅಂಗನ ಶಕ್ತಿ ಅದು ಗೊತ್ತಾಗುತ್ತೆ. ಆ ರೀತಿಯಾಗಿ ನಾವು ಅವರೇ ಬಂದು ಗೌರವ ಕೊಡ್ಬೇಕು ಪತ್ರಕರ್ತರಿಗೆ. ನಾವು ಓಡೋಗಿ ಅಲ್ಗಿಂಜೋದು, ಅವ್ರು ಓಲೈಕೆ ಮಾಡೋದಲ್ಲ. ಪತ್ರಕರ್ತರಿಗೆ ಆ ಶಕ್ತಿ ತಾಕತ್ತು ಇರಬೇಕು. ಆ ರೀತಿನ ನಮ್ಮ ಮೌಲ್ಯಗಳನ್ನು ಕಾಪಾಡ್ಕೊಂಡು ಬಂದಾಗ ನಮ್ಮ ಮಲ್ಲಣ್ಣಂತವರು, ಉಜ್ಜಿನ್ ರುದ್ರಪ್ಪನಂತವರು ಕೂಡ ಆ ಹಾದಿಯಲ್ಲಿ ಬಂದಿದ್ದಾರೆ. ಅದೇ ಹಾದಿಯಲ್ಲಿ ನಮ್ಮ ಕೂಡ್ಲಿ ತಾಲೂಕಿನ ಪತ್ರಕರ್ತರು ಇವತ್ತು ಹೋಗ್ತಾ ಇದ್ವಿ. ಗುಡಿಯಂ ಕೃಷ್ಣಮೂರ್ತಿ ಅವರು ಕ್ರಿಯಾಶೀಲ ಯುವಕರು, ಅವರಿಗೆ ನಮ್ಮ ಎಲ್ಲ ಮಾರ್ಗದರ್ಶನ ಇರುತ್ತೆ. ಒಳ್ಳೆ ದಾರಿಯಲ್ಲಿ ಅವರು ಹೋಗ್ಲಿಕ್ಕೆ ನಾವು ಎಲ್ಲ ಪತ್ರಕರ್ತರು ಗುಡಿಯಂ ಕೃಷ್ಣಮೂರ್ತಿ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ತಾಯಿಯಂದಿರಿಗೂ, ಎಲ್ಲ ರಾಜಕೀಯ ಗಣ್ಯರಿಗೂ, ತಮ್ಮೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತ್ರ ಮುಗಿಸ್ತಾ ಇದ್ದೀನಿ.